ಎಲ್ರಿಗೂ ನಮಸ್ಕಾರ, ವಿಡ್ಸ್ ಕುಕ್ಕಿಂಗ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಒಂದು ಚಕ್ಲಿ ರೆಸಿಪಿನ ಶೇರ್ ಮಾಡ್ತೇನೆ. ನೋಡಿ, ಅಕ್ಕಿ ಗ್ರೈಂಡ್ ಮಾಡಿ ಮಾಡುವಂತಹ ಇದು ಚಕ್ಲಿ. ಇದು ತುಂಬ ಟೇಸ್ಟಿಯಾಗಿರ್ತದೆ, ಹಾಗೆಯೇ ಮಾಡಲಿಕ್ಕೆ ಕೂಡ ಸಿಂಪಲಾಗಿ ಉಂಟು. ಈ ಮೆಷರ್ಮೆಂಟಲ್ಲಿ ಒಮ್ಮೆ ಮಾಡಿ ನೋಡಿ. ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡುವ. ಮೊದಲಿಗೆ ಇದಕ್ಕೆ ನಾನಿಲ್ಲಿ ಎರಡು ಕಪ್ನಷ್ಟು ಕುಚ್ಚಲಕ್ಕಿನ ತಗೊಂಡಿದ್ದೇನೆ. ಇದು ಬಿಳಿ ಕುಚ್ಚಲಕ್ಕಿ ನೋಡಿ, ಎರಡು ಕಪ್ ಹಾಕ್ತೇನೆ. ಇದನ್ನು ಒಂದು ಮೂರ್ನಾಲ್ಕು ಗಂಟೆ ಆದರೂ ನೆನೆ ಹಾಕಬೇಕು. ನೋಡಿ, ಹೀಗೆ ಇರ್ತದೆ ಇದು ರೈಸ್. ಇದನ್ನು ಚೆನ್ನಾಗಿ ತೊಳೆದು ನೆನೆ ಹಾಕುವ. ಈಗ ಇದನ್ನು ಒಂದು ನಾಲ್ಕು ಗಂಟೆ ನಾನು ನೆನೆ ಹಾಕಲಿಕ್ಕೆ ಇಟ್ಟೆ. ಈಗ ಇಲ್ಲಿ ನಾನು ಒಂದು ಕಪ್ನಷ್ಟು ಉದ್ದಿನಬೇಳೆ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿ ಇಟ್ಟು ಇದನ್ನು ರೋಸ್ಟ್ ಮಾಡಬೇಕು. ನೋಡಿ, ಇದರಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ನೋಡಿ, ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ಈಗ ಇದು ಆಯಿತು. ಇದನ್ನು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡುವ. ಈಗ ಅದೇ ಬಾಣಲೆಗೆ ನಾನಿಲ್ಲಿ ಅರ್ಧ ಕಪ್ನಷ್ಟು ಹುರಿಗಡಲೆನ ಹಾಕ್ತಾ ಇದ್ದೇನೆ. ಇದನ್ನು ಸ್ವಲ್ಪ ರೋಸ್ಟ್ ಮಾಡುವ. ಇದರಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ನೋಡಿ, ಈಗ ಇದು ಆಯಿತು. ಇದನ್ನು ಕೂಡ ಅದೇ ಪ್ಲೇಟ್ಗೆ ತೆಗಿತಾ ಇದ್ದೇನೆ. ಈಗ ಪುನಃ ಅದೇ ಬಾಣಲೆಗೆ ನಾನಿಲ್ಲಿ ಒಂದು ಕಪ್ನಷ್ಟು ಅವಲಕ್ಕಿನ ತಗೊಂಡಿದ್ದೇನೆ. ಇದು ತೆಳು ಅವಲಕ್ಕಿ. ಇದನ್ನು ಕೂಡ ಸ್ವಲ್ಪ ರೋಸ್ಟ್ ಮಾಡುವ. ನೋಡಿ, ಇದು ಕೂಡ ಆಯಿತು. ಇದನ್ನು ತೆಗೀತಾ ಇದ್ದೇನೆ. ನೋಡಿ, ಇದನ್ನು ಚೆನ್ನಾಗಿ ತಣ್ಣಗಾದ ನಂತರ ಇದನ್ನು ಪುಡಿ ಮಾಡಬೇಕು. ನೋಡಿ, ಈಗ ಇದು ತಣ್ಣಗಾಯಿತು. ನಾನು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೇನೆ. ಇದನ್ನು ನುಣ್ಣಗೆ ಪುಡಿ ಮಾಡಿಟ್ಕೊಳ್ಬೇಕು. ನೋಡಿ, ಈಗ ನಾನಿಲ್ಲಿ ಒಂದು ಇಡೀ ತೆಂಗಿನಕಾಯಿನ ತಗೊಂಡಿದ್ದೇನೆ ಗ್ರೇಟ್ ಮಾಡಿ. ಈಗ ನೆನೆಸಿಟ್ಟ ಅಕ್ಕಿ ತಗೊಂಡಿದ್ದೇನೆ. ನೋಡಿ, ಇದು ನಾಲ್ಕು ಗಂಟೆ ನಂತರ ಚೆನ್ನಾಗಿ ನೆಂದಿದೆ ಅಕ್ಕಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿ ರುಬ್ಬಲಿಕ್ಕೆ ಉಂಟು. ನೋಡಿ, ಅಕ್ಕಿನ ಹಾಕಿದೆ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ತುರಿ, ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ರುಬ್ಕೋಬೇಕು. ಜಾಸ್ತಿ ತೆಳು ಆಗೋದು ಬೇಡ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು. ಈಗ ಪುನಃ ಒಂದು ಸಲ ನಾನು ಗ್ರೈಂಡ್ ಮಾಡಿ ಹಾಕಿದೆ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದೆ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಶಿನ ಪುಡಿ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಟೀ ಸ್ಪೂನ್ ಬಿಳಿ ಎಳ್ಳು, ಒಂದು ಟೀ ಸ್ಪೂನ್ ಕಪ್ಪು ಎಳ್ಳು, ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಬೆಣ್ಣೆನ ಹಾಕ್ತಾ ಇದ್ದೇನೆ. ನಾನು ಇದು ಹೋಮ್ ಮೇಡ್ ಬೆಣ್ಣೆ, ಇಲ್ಲ ಅಂದರೆ ಮಾರ್ಕೆಟಿದ್ದು ಬೆಣ್ಣೆ ಕೂಡ ಪ್ಯಾಕೆಟಿದ್ದು ಹಾಕ್ಬೋದು. ಈಗ ಇದಕ್ಕೆ ಪುಡಿ ಮಾಡಿಟ್ಟಂತಹ ಉದ್ದಿನಬೇಳೆಯನ್ನು ಹಾಕ್ತಾ ಇದ್ದೇನೆ. ಎಲ್ಲನ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಸರಿಯಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಜಾಸ್ತಿ ಗಟ್ಟಿನೂ ಆಗಬಾರ್ದು, ಜಾಸ್ತಿ ತೆಳುನೂ ಆಗಬಾರ್ದು. ನೋಡಿ, ಸರಿಯಾಗಿ ಹೀಗೆ ಮಿಕ್ಸ್ ಮಾಡುವ. ಎಷ್ಟು ದಪ್ಪ ಇದೆ ಸಾಕು. ನೋಡಿ, ಇದಕ್ಕೆ ಮುಚ್ಚಳ ಇಡಬೇಕು, ಇಲ್ಲಾಂದರೆ ಇದು ಗಟ್ಟಿ ಆಗ್ತದೆ ನಂತರ. ಈಗ ಚಕ್ಲಿ ಮಾಡಲಿಕ್ಕೆ ನಾನಿಲ್ಲಿ ಒಂದು ಬಟರ್ ಪೇಪರ್ನ ತಗೊಂಡಿದ್ದೇನೆ. ಹಾಗೆಯೇ ಚಕ್ಲಿ ಮಾಡುವ ಪಾತ್ರೆನ ಕೂಡ ತಗೊಂಡಿದ್ದೇನೆ. ನೋಡಿ, ಇದಕ್ಕೆ ಈ ಹಿಟ್ಟನ್ನು ಹೀಗೆ ತುಂಬಿಸಬೇಕು. ನೋಡಿ, ಇದಕ್ಕೆ ತುಂಬಿಸಿ ಆದ ನಂತರ ಇದನ್ನು ಕ್ಲೋಸ್ ಮಾಡುವ. ಈಗ ಒಂದೊಂದೇ ಚಕ್ಲಿನ ಇದರಲ್ಲಿ ಮಾಡಿಟ್ಟುಕೊಳ್ಳುವ. ನೋಡಿ, ಈಸಿಯಾಗಿ ಮಾಡಲಿಕ್ಕೆ ಬರ್ತದೆ. ಜಾಸ್ತಿ ದಪ್ಪ ಇಟ್ಟರೆ ಚಕ್ಲಿ ಕಟ್ಟಾಗುವ ಚಾನ್ಸಸ್ ಇರ್ತದೆ. ಸ್ವಲ್ಪ ಇದು ತೆಳು ಇರಬೇಕು, ಇದರಿಂದ ಒಳ್ಳೆಯದಾಗಿ ಹೀಗೆ ಈಸಿಯಾಗಿ ಮಾಡಲಿಕ್ಕೆ ಬರ್ತದೆ. ಹಾಗೆಯೇ ಎಲ್ಲ ಚಕ್ಲಿನ ರೆಡಿ ಮಾಡಿಟ್ಕೊಳ್ಳುವ. ಒಂದು ಐದು ಆರು ಚಕ್ಲಿನ ಒಮ್ಮೆ ಮಾಡಿಟ್ಕೊಂಡ್ರೆ ಒಮ್ಮೆ ಫ್ರೈ ಮಾಡಲಿಕ್ಕೆ ಆಗ್ತದೆ. ನೋಡಿ, ನಾನಿಲ್ಲಿ ಒಂದು ಐದಾರು ಚಕ್ಲಿನ ರೆಡಿ ಮಾಡಿದೆ. ಈಗ ಇದನ್ನು ಫ್ರೈ ಮಾಡುವ. ನಾನಿಲ್ಲಿ ತೆಂಗಿನ ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. ಇದು ತೆಂಗಿನ ಎಣ್ಣೆಯಲ್ಲಿ ಮಾಡಿದ್ರೇ ರುಚಿ. ಬಿಸಿಯಾದ ನಂತರ ಎಲ್ಲ ಚಕ್ಲಿನ ಹೀಗೆ ಇದಕ್ಕೆ ಹಾಕುವ. ಚಕ್ಲಿ ಹಾಕಿದ ನಂತರ ತಕ್ಷಣ ಸ್ಪೂನ್ ಹಾಕಬಾರ್ದು. ಒಂದು ಎರಡು ಮೂರು ನಿಮಿಷದ ನಂತರ ಇದನ್ನು ಹೀಗೆ ತಿರುಗಿಸಿ ಹಾಕುವ. ಎರಡೂ ಸೈಡಲ್ಲಿ ಇದು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಎಲ್ಲ ಚಕ್ಲಿನ ಹೀಗೇ ಫ್ಲಿಪ್ ಮಾಡುವ.
ನೋಡಿ, ಎರಡು ಸೈಡಲ್ಲಿ ಇದ್ದು ಚೆನ್ನಾಗಿ ಫ್ರೈ ಆಗಬೇಕು. ಈಗ ಒಂದು ಎರಡು ನಿಮಿಷ ಇಟ್ಟರೆ ಇದು ಎಣ್ಣೆ ತನ್ನಷ್ಟಕ್ಕೆ ಬಬಲ್ಸ್ ಬರೋದು ಕಮ್ಮಿ ಆಗ್ತದೆ. ನೋಡಿ, ಬಬಲ್ಸ್ ಬರೋದು ಕಮ್ಮಿ ಆದರೆ ನಮಗೆ ಗೊತ್ತಾಗ್ತದೆ ಇದು ಫ್ರೈ ಆಯಿತು ಅಂತ. ನೋಡಿ, ಈಗ ಇದು ಸಾಕು. ಕಲರ್ ಕೂಡ ಸ್ವಲ್ಪ ಚೇಂಜ್ ಆಯಿತು. ಈಗ ಇದನ್ನು ತೆಗೆಯುವ. ನೋಡಿ, ಪುನಃ ಚಕ್ಲಿನ ಹಾಕ್ತಾ ಇದ್ದೇನೆ. ಎಲ್ಲ ಚಕ್ಲಿನ ಹಾಗೆಯೇ ಫ್ರೈ ಮಾಡಿ ತೆಗೆಯುವ. ಇದನ್ನು ಕೂಡ ಒಮ್ಮೆ ತಿರುಗಿಸಿ ಹಾಕುವ. ಎರಡು ಸೈಡಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಈಗ ಇದು ಕೂಡ ಆಯಿತು. ಇದನ್ನು ಕೂಡ ತೆಗೆಯುವ. ರುಚಿಯಾದ ಉಡುಪಿ ಸೈಡಲ್ಲಿ ಸಿಗುವಂತಹ ಅಕ್ಕಿ ಚಕ್ಲಿ ರೆಡಿ ಆಯಿತು. ಇದು ನಮ್ಮ ಉಡುಪಿ ಸೈಡಲ್ಲಿ, ಮ್ಯಾಂಗ್ಳೂರು ಸೈಡಲ್ಲಿ ಸಿಗುವಂಥ ಚಕ್ಲಿ ಥರನೇ ಟೇಸ್ಟ್ ಬರ್ತದೆ. ಒಮ್ಮೆ ಈ ಮೆಷರ್ಮೆಂಟಲ್ಲಿ ಚಕ್ಲಿ ಮಾಡಿ ನೋಡಿ. ತುಂಬ ಈಸಿ ರೆಸಿಪಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.